ನಮಸ್ಕಾರ, Samasta Samhita ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು SBI ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜೂನಿಯರ್ ಅಸೋಸಿಯೇಟ್ಸ್ ಗ್ರಾಹಕ ಬೆಂಬಲ ಮತ್ತು ಮಾರಾಟ, ಕಸ್ಟಮರ್ ಸಪೋರ್ಟ್ ಆ್ಯಂಡ್ ಸೇಲ್ಸ್ದ ರಿಕ್ರೂಟ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಭಾರತಾದ್ಯಂತ ಒಟ್ಟು 5180 ಹುದ್ದೆಗಳು ಲಭ್ಯವಿದ್ದು ಅದರ ವಿವರ ಹೀಗಿದೆ. ಮೀಸಲಾತಿ ಇಲ್ಲದೇ ಇರುವಂಥ ಕೆಟಗರಿ, ಜನರಲ್ ಕೆಟಗರಿಯವರಿಗೆ 2255 ಹುದ್ದೆಗಳು, EWSನವರಿಗೆ 508, OBC 1179, SC 450, ST 778 ಹುದ್ದೆಗಳು ಇವೆ. ಈ ಹುದ್ದೆಗೆ ಅರ್ಜಿ ಹಾಕುವವರ ಅರ್ಹತೆ ಏನಿದೆ ನೋಡೋಣ ಬನ್ನಿ. ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಕ್ಷೇತ್ರದಲ್ಲಿ ಪದವಿಯನ್ನು ಪಡೆದಿರಬೇಕು. ಅಂತಿಮ ವರ್ಷದ ಅಥವಾ ಅಂತಿಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಸಹ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಸೇರುವ ಮೊದಲು, ಅಂದರೆ ನೀವು ಉತ್ತೀರ್ಣರಾಗಿ ನಿಮಗೆ ಇದರಲ್ಲಿ ರಿಕ್ರೂಟ್ಮೆಂಟ್ ಸಿಕ್ಕರೆ ನೀವು ನಿಮ್ಮ ಮಾರ್ಕ್ಸ್ ಕಾರ್ಡ್ ಮತ್ತು ಉತ್ತೀರ್ಣರಾಗಿರುವ ಪುರಾವೆಯನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ನೀವು ಅರ್ಜಿ ಸಲ್ಲಿಸುವ ರಾಜ್ಯದ ಸ್ಥಳೀಯ ಭಾಷೆಯನ್ನು ತಿಳಿದುಕೊಂಡಿರಲೇಬೇಕು. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲೆಗಳು ಬೇಕು ನೋಡೋಣ ಬನ್ನಿ. ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ಬಿಳಿ ಕಾಗದದ ಮೇಲೆ ಸ್ಪಷ್ಟವಾಗಿ ನಿಮ್ಮ ಸಹಿ ಮಾಡಿ ಅದನ್ನು ನೀವು ಸ್ಕ್ಯಾನ್ ಮಾಡಿ ಅರ್ಜಿ ಸಲ್ಲಿಸಬೇಕಾದ್ರೆ ಅಪ್ಲೋಡ್ ಮಾಡಬೇಕಾಗತ್ತೆ. ಪದವಿ ಪ್ರಮಾಣ ಪತ್ರ ಮತ್ತು ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ, ಈ SC, ST ಅಥವಾ OBC ಅವರಿಗೆ ಇದು ಅನ್ವಯ ಆಗುತ್ತೆ. ಸರ್ಕಾರದಿಂದ ನೀಡಿರುವಂತಹ ಯಾವುದೇ ಗುರುತಿನ ಚೀಟಿ, ಆಧಾರ್ ಆಗಿರ್ಬೋದು ಅಥವಾ ವೋಟರ್ ID ಆಗಿರ್ಬೋದು, ಇದನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಆದಾಯ ಪ್ರಮಾಣ ಪತ್ರ, ಕೆಟಗರಿ ವೈಸ್ ಏನು ಅಪ್ಲಿಕೇಬಲ್ ಆಗತ್ತೆ ಅವರು ಆದಾಯ ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಶುಲ್ಕ ಸಾಮಾನ್ಯ OBC ಮತ್ತು EWSನವರಿಗೆ 750 ರೂಪಾಯಿ ಇದೆ. SC, ST, PWBD ಅವರಿಗೆ ಯಾವುದೇ ಶುಲ್ಕ ಅನ್ವಯಿಸುವುದಿಲ್ಲ. ಹಾಗಿದ್ರೆ ನೋಡೋಣ ಬನ್ನಿ ಅರ್ಜಿಯ ಪ್ರಕ್ರಿಯೆಯನ್ನು. ಈಗೆಲ್ಲ ಅರ್ಜಿಯನ್ನು ನೀವು ಆನ್ಲೈನಲ್ಲಿನೇ ಸಬ್ಮಿಟ್ ಮಾಡಬೇಕಾಗತ್ತೆ. ಅಧಿಕೃತ ವೆಬ್ಸೈಟ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಡ್ತೇನೆ, ಅಲ್ಲಿ ಹೋಗಿ ಅದನ್ನು ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕು.
ಅರ್ಜಿ ಸಲ್ಲಿಸಲು ಕನಿಷ್ಠ ವಯಸ್ಸು 20 ಹಾಗೂ ಗರಿಷ್ಠ ವಯಸ್ಸು 28 ವರ್ಷ. ಗೌರ್ಮೆಂಟ್ ನಿಯಮಗಳ ಪ್ರಕಾರ ಆಯಾ ಕೆಟಗರಿದವರಿಗೆ ವಯಸ್ಸಿನ ಸಡಿಲಿಕೆ ಇರುತ್ತದೆ. ಅದನ್ನು ನೀವು ವೆಬ್ಸೈಟ್ನಲ್ಲಿನೇ ಚೆಕ್ ಮಾಡ್ಕೋಬಹುದು. ಆಯ್ಕೆಯ ಪ್ರಕ್ರಿಯೆ ಆನ್ಲೈನಲ್ಲಿನೇ ಸಬ್ಮಿಟ್ ಮಾಡಬೇಕು ಅಂತ ಈಗಾಗಲೇ ಹೇಳಿದ್ದೀನಿ ನಾನು. ಆನ್ಲೈನ್ ವೆಬ್ಸೈಟಿಗೆ ಹೋಗಿ ನೀವು ಅಲ್ಲಿ ಲಿಂಕನ್ನು ಕ್ಲಿಕ್ ಮಾಡಿ ಅದರಲ್ಲಿ ಯಾವುದೆಲ್ಲ ಮಾಹಿತಿಯನ್ನು ಅವ್ರು ಕೇಳ್ತಾ ಹೋಗ್ತಾರೆ ಆ ರೀತಿಯಾಗಿ ನೀವು ಎಲ್ಲನೂ ಬರೀತಾ ಸಬ್ಮಿಟ್ ಮಾಡಿ. ಮತ್ತು ಯಾವೆಲ್ಲ ದಾಖಲೆಗಳನ್ನು ನಾನು ಈಗಾಗಲೇ ಹೇಳಿದ್ದೀನಿ ಅವನ್ನೆಲ್ಲ ಒಂದು ಸ್ಕ್ಯಾನ್ ಕಾಪಿ ಇಟ್ಕೊಂಡು ಎಲ್ಲವನ್ನೂ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿ ನೀವು ಸಬ್ಮಿಟ್ ಮಾಡಿದಲ್ಲಿ ಅವರು ನಿಮಗೆ ಒಂದು ನೀವು ರಿಜಿಸ್ಟರ್ ಮಾಡಿದ್ದಕ್ಕೆ ಒಂದು ಪುರಾವೆಯನ್ನು ಕೊಡ್ತಾರೆ. ಅದನ್ನು ನೀವು ಪ್ರಿಂಟೌಟ್ ತೆಗೆದು ಮುಂದಿನ ಭವಿಷ್ಯದ ಎಲ್ಲ ಎಕ್ಸಾಮಿಗೆ, ಹಾಲ್ ಟಿಕೆಟಿಗೆ ಇದನ್ನು ನೀವು ಉಪಯೋಗಿಸಬಹುದು. ಆಯ್ಕೆಯ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಇದು 5 ಹಂತದಲ್ಲಿ ಇರುತ್ತೆ. ಮೊದಲನೇದಾಗಿ ಪೂರ್ವಭಾವಿ ಪರೀಕ್ಷೆ, ರಿಟನ್ ಎಕ್ಸಾಮ್ ಇರುತ್ತೆ. ಇದರಲ್ಲಿ ನೀವು ಉತ್ತೀರ್ಣರಾದರೆ ಒಂದು ಮುಖ್ಯ ಪರೀಕ್ಷೆಯನ್ನು ಅವರು ಮಾಡ್ತಾರೆ. ಅದಾಗಿಂದ ಸ್ಥಳೀಯ ಭಾಷಾ ಪರೀಕ್ಷೆ, ಅಂದರೆ ನೀವು ರೀಜ್ನಲ್ ವೈಸ್ ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಆ ರೀಜನ್ನಿಗೆ ತಕ್ಕ ಹಾಗೆ ನಾ ಈಗಾಗಲೇ ಹೇಳಿದ್ದೆ, ನೀವು ಯಾವ ರೀಜನಲ್ಲಿ ಅಪ್ಲಿಕೇಶನ್ ಹಾಕ್ತೀರಾ ಅದರ ಭಾಷೆ ನಿಮಗೆ ಗೊತ್ತಿರಬೇಕು ಅಂತ. ಸೊ ಆ ಪರೀಕ್ಷೆ ಇರುತ್ತೆ. ಇವೆಲ್ಲ ಆಗಿಂದ ದಾಖಲೆಯನ್ನು ಪರಿಶೀಲನೆ ಕರೀತಾರೆ. ಇವೆಲ್ಲ ಮೂರುದರಲ್ಲಿ ನೀವು ಮೊದಲ 3 ಪರೀಕ್ಷೆಗಳಲ್ಲಿ ನೀವು ಉತ್ತೀರ್ಣರಾದರೆ ದಾಖಲೆ ಪರಿಶೀಲನೆ ಮಾಡ್ತಾರೆ. ದಾಖಲೆ ಪರಿಶೀಲನೆ ಮಾಡಿದಾಗ ಎಲ್ಲವೂ ಸರಿ ಬಂದರೆ ನಿಮಗೆ ಕೊನೆಯದಾಗಿ ವೈದ್ಯಕೀಯ ಪರೀಕ್ಷೆಯನ್ನು ಅಳವಡಿಸ್ತಾರೆ. ವೈದ್ಯಕೀಯ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾದರೆ ನಿಮಗೆ ರಿಕ್ರೂಟ್ಮೆಂಟ್ ಆಗತ್ತೆ. ಈ ಮಾಹಿತಿ ಉಪಯುಕ್ತವಾಗಿದೆ ಅಂತ ನಾನು ಅನ್ಕೋತಾ ಇದ್ದೇನೆ. ಏನಾದರೂ ನಿಮ್ಮ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಇವತ್ತಿಗೆ ಇಷ್ಟೇ. ಮತ್ತೆ ಸಮಸ್ತ ಸಂಹಿತಾಗೆ ಬನ್ನಿ. ನಮಸ್ಕಾರ, ಧನ್ಯವಾದಗಳು.